ಸರಿ ಕೊಡ್ತಾ ಇದ್ದೀವಿ.
ಅಮ್ಮ, ಈ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ಅದು ನಮಗೆ ಈ ರೋಡ್ ಕ್ಲೀನ್ ಇಲ್ಲ, ಕಸ ಹಾಕ್ತಾರೆ, ಸೊಳ್ಳೆ ಜಾಸ್ತಿ ಇದೆ, ಈ ಕರೆಂಟ್ ಚಿಕ್ಕ ಚಿಕ್ಕ ಮಕ್ಕಳು ಆಡ್ತಾರೆ, ಅದೆಲ್ಲ ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕರೆಂಟು ಕರೆಂಟ್ ವೈರ್ ಕಟ್ಟಾಗಿ ಒಂದು ತಿಂಗಳಾಯಿತು, ಅದು ಇನ್ನೂ ಹಾಕಿಲ್ಲ.
ಓಕೆ ಹ್ಮ್ ಓಕೆ, ಇಲ್ಲಿ ಸ್ಟ್ರೀಟ್ ಲೈಟೇ ಇಲ್ಲ ಅಂತ ಆಯ್ತು ನಿಮಗೆ?
ಇಲ್ಲಿದೆ, ಇಲ್ಲಿ ಅಲ್ಲಿ ಕಟ್ಟಾಗಿದೆ ಫುಲ್ಲ.
ಕಟ್ಟಾಗಿದೆ. ಎಷ್ಟು ದಿನ ಆಯ್ತು ಕಟ್ಟಾಗಿ?
ಹಾಂ, ಒಂದು ತಿಂಗಳಾಯಿತು.
ಒಂದ್ ತಿಂಗಳಾಗಿದೆ.
ಹ್ಞೂ, ಹೇಳಿದ್ದೀವಿ ಹೇಳಿದ್ದೀವಿ ಈ ಕಡೆ ಅದು ಹಾಕೋಕ್ಕೆ ಗಾಡಿ ಬರಲ್ಲ ಅಂತ ಹೇಳ್ತಾರೆ.
ಯಾರಿಗಾದ್ರೂ ಹೇಳಿದಿರಾ ನೀವು ಕಟ್ಟಾಗಿದೆ, ಹಿಂಗ್ ಸಮಸ್ಯೆ ಆಗ್ತಿದೆ ಅಂತ? ಓಕೆ, ಮತ್ತೆ ಏನ್ ಪ್ರಾಬ್ಲಮ್ ಆಗ್ತಿದೆ ಕರೆಂಟ್ ಜೊತೆಗೆ?
ಅದೇ. ಕರೆಂಟ್ ಜೊತೆಗೆ ಬೇರೆ ಏನಿಲ್ಲ.
ಬೇರೆ ಏನ್ ಸಮಸ್ಯೆ ಇಲ್ಲ.
ಹಾಂ,
ನಿಮ್ಗೆ ಮೇನ್ ಸಮಸ್ಯೆ ಆಗ್ತಿರೋದು ಕರೆಂಟ್ದು.
ಕರೆಂಟು, ನೀರು
ಈಗ ಸಂಜೆ ಹೊತ್ತಲ್ಲಿ ಮಕ್ಳು ಹೆಣ್ಮಕ್ಳೆಲ್ಲ ಓಡಾಡ್ತಾರಲ್ಲ, ಕರೆಂಟ್ ಇಲ್ಲ, ಹೆಂಗೆ ಮಲ್ಲ?
ಅದೇ ಹಂಗೆ ಪ್ರಾಬ್ಲಮ್ ಆಗುತ್ತೆ.
ಓಕೆ ಓಕೆ, ನಿಮ್ಮ ಏರಿಯಾದಲ್ಲಿ ಹೆಣ್ಮಕ್ಳು ಓಡಾಡೋಕ್ ಸೇಫ್ಟಿ ಇದೆಯಾ?
ಅದಕ್ಕೆ. ಸೇಫ್ಟಿ ಅಷ್ಟೊಂದು ಇಲ್ಲ, ಏಕೆಂದರೆ ಕರೆಂಟ್ ಈ ಕಡೆ ನಡ ಹೋಗೋಕ್ಕೆ ಬರೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ.
ಯಾಕೆ? ಓಕೆ ಓಕೆ, ನೀರಿನ ಏನ್ ಸಮಸ್ಯೆ ಇಲ್ಲ ನಿಮಗೆ?
ನೀರು ಸಮಸ್ಯೆನೇ ಇದೆ, ಅದೂ ಜಾಸ್ತಿ ನೀರು ಬಿಡಲ್ಲ.
ಹ್ಮ್ ಹ್ಮ್
ನಮಗೆ ಬರೋದು ಹನ್ನೊಂದು ಗಂಟೆ ಒಂದು ಗಂಟೆ ಆಗಿಬಿಡುತ್ತೆ ನೀರು ಬರೋಕ್ಕೆ ನಮಗೆ.
ಓಕೆ
ಅಷ್ಟೊತ್ತಲ್ಲಿ ನಾವು ಕರೆಂಟ್ ಇಲ್ಲ, ಬೆಳಗ್ಗೆ ಬ ಈಗ ಬಂದು ಹಿಡಿಯೋಕೆ ನಮಗೆ ಕಷ್ಟ ಆಗುತ್ತೆ.
ಹ್ಮ್ ಓಕೆ, ಈಗ ಎರಡ್ ಸಾವಿರ ರೂಪಾಯಿ ಕೊಟ್ಟಿದಾರ ನಿಮ್ಗೆಲ್ಲ?
ಹಾಂ,
ದುಡ್ಡು ಬರ್ತಾ ಇದೆಯಾ?
ಇಲ್ಲ, ನಾವು ಅದು ಮಾಡಿಲ್ಲ.
ನೀವು ಮಾಡಿಲ್ಲ. ಯಾಕೆ ರೇಷನ್ ಕಾರ್ಡ್ ಇಲ್ವಾ ನಿಮ್ದು?
ಇಲ್ಲ, ರಾಷನ್ ಕಾರ್ಡ್ ಇಲ್ಲ ನಮ್ಮ.
ಇಲ್ಲ.